ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಸೊ ಏನು ಲ್ಯಾಂಡ್ ಸರ್ವೇರ್ಗೆ ಯಾವುದಾದ್ರೂ ಬುಕ್ ಇದೆಯಾ ಅಂತ. ಸೊ ಇದು ಭೂಮಾಪಕರು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬುಕ್ಕು. ಇದರಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಯೂ ಕೂಡ ಇದೆ. ಸಾಮಾನ್ಯ ಜ್ಞಾನ ಮತ್ತು ನಿರ್ದಿಕ ನಿರ್ದಿಷ್ಟ ಪ್ರಶ್ನೆ ಪತ್ರಿಕೆ ಏನಿದೆನೋ ಗಣಿತ, ಭೌತಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ ಈ ಎಲ್ಲ ಕಂಟೆಂಟು ಕೂಡ ಕವರ್ ಆಗಿದೆ. ಸಮ್ ಪೇಜಸ್ನ ನಾವು ನೋಡ್ತಾ ಹೋಗೋಣ. ಇದು ಭೂಗೋಳಶಾಸ್ತ್ರ ಏನಿದೆನೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸಮ್ ಪೇಜಸ್ಸು. ಅದೇ ರೀತಿ ಸಾಮಾನ್ಯ ಜ್ಞಾನಕ್ಕೂ ಕೂಡ ಸಾಮಾನ್ಯ ಜ್ಞಾನನೂ ಕೂಡ ಕೊಟ್ಟಿದ್ದಾರೆ. ಇದ್ರ ಕಂಟೆಂಟ್ ನೋಡ್ಬಿಡಿ, ಕಂಟೆಂಟ್ ನೋಡಿದರೆ ಎಲ್ಲ ಗೊತ್ತಾಗುತ್ತೆ. ಇದರಲ್ಲಿ ಪ್ರಚಲಿತ ಘಟನೆಗಳು, ಸಾಮಾನ್ಯ ಜ್ಞಾನ, ಭಾರತದ ಇತಿಹಾಸ, ಭಾರತದ ಸಂವಿಧಾನ, ಅರ್ಥಶಾಸ್ತ್ರ, ಮಾನಸಿಕ ಸಾಮರ್ಥ್ಯ, ಗಣಿತ, ಭೌತಶಾಸ್ತ್ರ, ಭೂಗೋಳಶಾಸ್ತ್ರ, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ, ಇದಿಷ್ಟು ಕಂಟೆಂಟು ಇದರಲ್ಲಿ ಇದೆ. ಸೊ ಅದೇ ರೀತಿ ಕಂಟೆಂಟು ಕೂಡ ಇಲ್ಲಿ ನೋಡಿ. ಸೊ ಕೆಲವೊಂದು ಸಮ್ ಪೇಜಸ್ನ ನಿಮಗೆ ಶೋ ಮಾಡಿದ್ದೀನಿ. ಸೊ ಇದು ಮಾನಸಿಕ ಸಾಮರ್ಥ್ಯ ಏನು ಮೆಂಟಲ್ ಎಬಿಲಿಟಿ ಇದೆಯೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಾಗೆ. ಸೊ ಈ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಕಾಂಟ್ಯಾಕ್ಟ್ ನಂಬರು ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆನಾ? ಸಿಕ್ಸ್ ಟ್ವೆಂಟಿ ಫೈವ್ ಇದೆ. ಓಕೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Okay, nine six two zero seven two three one six nine. Free shipping ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಕೂಡ ಇರೋದಿಲ್ಲ ಫ್ರೆಂಡ್ಸ್.